ಪಕ್ಕದ ಮನೆಯವರಿಗೆಲ್ಲ ಗೊತ್ತುಂಟು ಹಾಕಿದೆ ಅಂತ. ರಾತ್ರಿ ಪಕ್ಕದ ಮನೆಯವರು ಇಲ್ಲಿ ಬಂದು ಮಲ್ಕೊಂಡು ಅಂತ ಹೇಳಿದ್ರು, ಮಕ್ಕಳನ್ನ ಕರ್ಕೊಂಡು ಅಲ್ಲಿಗೆ ಹೋಗಿ ಮಲಗ್ದೆ. ಬೆಳಿಗ್ಗೆ ಏಳುವಾಗ
ಇಂಥ ಸುದ್ದಿಗಳು.
ಎಡ್ಡೆ ಬೇಲೆಗ್ ಪೋದು ಮಲ್ಲಾದಾಯಿ ಬೊಕ್ಕ ಪೊಲೀಸ್ ಆವೊಡು.
ತುಪ್ಪಲ್ಗೆ ಇರುವುದು ಸರ್. ಅದು ನನಗೆ ನೋಡಿದ್ರೆ ದುಃಖ ಬರ್ತದೆ.
ಹೇಗಿದ್ದ ಮಗ ನಿಮ್ಗೆ?
ಒಳ್ಳೆದಾಯ್ತು. ಅವನಿಲ್ಲ ನನಗೆ ಜೀವನ ಇರಲಿಲ್ಲ, ಆ ಥರ ಇದ್ದ.
ಈ ಕಷ್ಟ ಅನ್ನೋದು ಜೀವನದಲ್ಲಿ ಸಾಮಾನ್ಯ, ಒಂದಲ್ಲ ಒಂದು ಕಷ್ಟಗಳು ಬರ್ತಾನೆ ಇರುತ್ತೆ. ಆದ್ರೆ ಕೆಲವು ಸಲ ಏನಾಗುತ್ತೆ, ಕಷ್ಟ ಬಂತು ಅಂತ ಅದರ ಮೇಲೆ ಬಂದಾಗ ಇನ್ನೊಂದು ಕಷ್ಟ ಬರುತ್ತೆ. ಅದೇ ರೀತಿಯಲ್ಲಿ ಈಗ ನನ್ನ ಜೊತೆ ಇರುವಂತವ್ರು ಜಯಲಕ್ಷ್ಮಿ. ಇವರು ಇದೇ ಒಂದು ತಿಂಗಳ ಹಿಂದೆ ತನ್ನ ಗಂಡನ ಜೊತೆ ಮಕ್ಕಳ ಜೊತೆ ತುಂಬಾ ಖುಷಿಯಾಗಿದ್ರು. ಆ ಮಗಳು, ಆ ಹೆಣ್ಮಗಳು ತಂದೆ ಕೆಲಸ ಬರುವಂತ ಟೈಮಲ್ಲಿ ಅವರ ಕೈಲಿ ಏನಿದೆ ಅಂತ ನೋಡ್ತಾ ಇದ್ಲು. ಅದು ಇದೀಗ ತಂದೆಯ ಫೋಟೋ ಮುಂದೆ ಕುತ್ಕೊಂಡಿದ್ದಾರೆ. ಎಂತಹ ವಿಪರ್ಯಾಸ ನೋಡಿ. ಇವ್ರ ತಂದೆ ಕೆಲಸ ಮಾಡ್ಬೇಕಾದ್ರೆ, ವೆಲ್ಡಿಂಗ್ ಕೆಲಸ ಮಾಡ್ಬೇಕಾದ್ರೆ ಬಿದ್ದು ಆವಾಗ್ಲೇ ಒಂದು ತಲೆಗೆ ಪೆಟ್ಟಾಗಿತ್ತು. ಹಾಗಾಗಿ ಅವರು ತೀರ್ ಹೋಗಿದ್ದಾರೆ. ಇದೀಗ ಅವರ ಇಬ್ರು ಮಕ್ಕಳು, ಇಲ್ಲವರ ಪತ್ನಿ ಜಯಲಕ್ಷ್ಮಿ ಒಂದು ಗಂಡು ದಿಕ್ಕಿಲ್ದೆ ಇಲ್ಲಿ ಕೂತಿದ್ದಾರೆ. ಅವ್ರು ಇರುವಂತ ಮನೆ ಇದೀಗ ಅವರ ಮಾವನ ಮನೆ, ಅಂದ್ರೆ ಅವರ ಗಂಡನ ಮನೆ. ಆದ್ರೆ ಅವರು ಇಷ್ಟು ವರ್ಷಗಳ ಕಾಲ ನಾರಾವಿಯಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇದ್ರು. ಆದ್ರೆ ಇದೀಗ ದಿಕ್ಕಿಲ್ದೆ ಕೂತಿದ್ದಾರೆ. ಮುಂದೆ ಏನು, ಮಕ್ಕಳ ವಿದ್ಯಾಭ್ಯಾಸ ಹೇಗೆ? ಒಂದು ಪುಟ್ಟ ಮಗು, ಇನ್ನು ಕೂಡ ಅದಕ್ಕೆ ಎಷ್ಟು ವರ್ಷ? 1 ವರ್ಷ 4 ತಿಂಗಳು. ಇನ್ನೊಬ್ಳು ಇನ್ನಷ್ಟೇ ಈಗ 3ನೇ ಕ್ಲಾಸ್ ಓದ್ತಾ ಇದ್ದಾಳೆ. ಇವರ ಬದುಕು ಹೇಗೆ, ನಾನು ಏನ್ ಮಾಡ್ಬೇಕು ಅಂತ ದಿಕ್ಕು ತೋಚದೆ ಇವ್ರು ಜಯಲಕ್ಷ್ಮಿ ಕೂತಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ನಮಸ್ತೆ. ಆಕ್ಚುಲಿ ನಮ್ಗೆ ಇವಾಗ ಮಾತಾಡೋದ ಸ್ಥಿತಿಯಲ್ಲಿ ಇಲ್ಲ, ನಿಮ್ಮ ನೋವು ನಮ್ಗೂ ಅರ್ಥ ಆಗುತ್ತೆ. ಆದ್ರೆ ನಾವು ನಮ್ಮ ಸುದ್ದಿ ನ್ಯೂಸ್ ಪರವಾಗಿ ಜನಗಳಿಗೆ ಗೊತ್ತಾಗಬೇಕು ಏನು ಸಮಸ್ಯೆ, ಸೊ ಸ್ವಲ್ಪ ನಿಮ್ಗೆ ಪರಿಹಾರ ಸಿಗ್ಲಿ ಅಂತ ಒಂದು ಕಳಕಳಿಯಿಂದ ನಾವು ಇವತ್ತಿಲ್ಲಿ ಬಂದಿದ್ದೀವಿ.
ಆವತ್ತು ಏನಾಯ್ತು? ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರು? ಆ ಟೈಮಲ್ಲಿ ಏನಾಗಿತ್ತು ಅನ್ನುವಂಥದ್ದು?
ಅವ್ರಿಗೆ ಒಂದು 4-5 ವರ್ಷದಿಂದ ಹುಷಾರಿರ್ಲಿಲ್ಲ, ಅಸ್ತಮ
ಅಸ್ತಮ ಇತ್ತು.
ಇತ್ತು. ಆದ್ರೆ ಅವರ ಆ ತಂದೆ ತುಂಬಾ ಖರ್ಚು ಮಾಡಿದ್ರು. ಆದ್ರೆ ಹುಷಾರಿದ್ರು. ಬೆಳಿಗ್ಗೆ ತಿಂಡಿ ಮಾಡಿ ಕೆಲ್ಸಕ್ಕೆ ಹೋದ್ರು. ಕೆಲ್ಸಕ್ಕೆ ಹೋಗಿ ಮಧ್ಯಾಹ್ನ ನಾನು ಫೋನ್ ಮಾಡಿದೆ, ಊಟಕ್ಕೆ ಬನ್ನಿ ಅಂತ ಹೇಳಿ. ಅದಕ್ಕೆ ಎಂತ ಸಾಂಬಾರು ಅಂತ ಹೇಳಿದ್ರು. ಮಾವಿನಕಾಯಿ ಚಟ್ನಿ ಮಾಡಿದ್ದೇನೆ, ನಿಮ್ಗೆ ಇಷ್ಟ ಅಲ್ವಾ, ಬನ್ನಿ ಊಟ ಮಾಡಿ ಅಂತ ಹೇಳಿದೆ. ಬಂದ್ರು. ಮತ್ತೆ ಸ್ವಲ್ಪ ತೆಂಗಿನ ಎಣ್ಣೆ ತನ್ನಿ, 100 ತೆಂಗಿನ ಎಣ್ಣೆ ತನ್ನಿ ಅಂತ ಹೇಳಿ. ಅದಕ್ಕೆ ಅವರು ಅರ್ಧ ಲೀಟ್ರ್ ಎಣ್ಣೆ ತಂದ್ರು. ಎಣ್ಣೆ ತಂದು ಆಮೇಲೆ ಊಟ ಮಾಡಿದ್ರು. ಊಟ ಮಾಡಿ ಸ್ವಲ್ಪ ಮಲಗಿದ್ರು. ಮಲಗಿದ್ದು ಸ್ವಲ್ಪ ಒಂದು ಅರ್ಧ ಗಂಟೆ ಕೂತ್ಕೊಂಡು ಆಮೇಲೆ ಕೆಲ್ಸಕ್ಕೆ ಹೋದ್ರು. ಒಂದು 4-5 ಗಂಟೆ ಆಗುವಾಗ ನನಗೆ ಫೋನ್ ಮಾಡಿದ್ರು, ರೂಮಿಂದನೇ ಫೋನ್ ಮಾಡಿದ್ರು. ಅವರೊಟ್ಟಿಗೆ ನನ್ನ ತಮ್ಮ ಕೆಲಸ ಮಾಡ್ತಿದ್ದ ಅವತ್ತು. ನನ್ನ ತಮ್ಮ ನನ್ನ ಅತ್ತಿಗೆಗೆ ಕಾಲ್ ಮಾಡಿ ಹೇಳಿದ್ದಾನಂತೆ, ಗಂಡ ಸ್ವಲ್ಪ ಇದು ಮಾಡಿಂದ ಬಿದ್ದಿದ್ದಾರೆ ಅಂತ. ಅದಕ್ಕೆ ನಾನು ರೂಮಿಂದನಿಗೆ ಕಾಲ್ ಮಾಡಿ ಅವರು ನಮ್ಗೆ ಹೇಳಿದ್ರು, ಏನಿಲ್ಲಮ್ಮ ತೊಂದರೆ ಇಲ್ಲ, ಹೀಗೆ ಸ್ವಲ್ಪ ಪೆಟ್ಟಾಗಿದಂತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೆ ನಾನು ಅವ್ರ ಹತ್ರ ಮಾತಾಡ್ಬೋದಾ ಅಂತ ಕೇಳಿದೆ. ಇಲ್ಲ, ಮಾತಾಡಲಿಕ್ಕೆ ಆಗುದಿಲ್ಲ, ಅವರು ಫೋನ್ ತೆಗೆಯುದಿಲ್ಲ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಪಕ್ಕದ ಡಾಕ್ಟ್ರಿಗೆ ಅವರ ಹತ್ರ ಹೋಗಿದ್ದಾರಂತೆ, ಅದಕ್ಕೆ ಅವರಿಗೆ ಫೋನ್ ಮಾಡಿ ಕೇಳಿದೆ. ಇಲ್ಲಮ್ಮ ಸ್ವಲ್ಪ ಜಾಸ್ತಿ ಪೆಟ್ಟಾಗಿದೆ, ದೇವ್ರನ್ನ ಬೇಡ್ಕೋ, ಏನಾಗಲ್ಲ ಅಂತ ಹೇಳಿದ್ರು. ರಾತ್ರಿ ಸಹ ನಾನು ಮಕ್ಳನ್ನು ಒಬ್ಳೇ ಇದ್ದೆ ಮನೆ ರೂಮಲ್ಲಿ. ಪಕ್ಕದ ಮನೆಯವರಿಗೆಲ್ಲ ಗೊತ್ತುಂಟು ಹಾಕಿದೆ ಅಂತ.
ನೀನ್ ಧೈರ್ಯ ತರ್ಬೇಕಷ್ಟೆ, ದೇವರ ಧೈರ್ಯ ಕೊಡ್ಬೇಕಷ್ಟೇ ನಿಮ್ಗೆ.
ರಾತ್ರಿ ಪಕ್ಕದ ಮನೆಯವರು ಇಲ್ಲಿ ಬಂದು ಮಲ್ಕೊಂಡು ಅಂತ ಹೇಳಿದ್ರು, ಮಕ್ಳನ್ನ ಕರ್ಕೊಂಡು ಅಲ್ಲಿಗೆ ಹೋಗಿ ಮಲಗ್ದೆ. ಬೆಳಿಗ್ಗೆ ಏಳುವಾಗ
ಇಂಥ ಸುದ್ದಿ ಬಂತ.
ಮಕ್ಳಿಗೆ ತಿಂಡಿ ಮಾಡಿ ಕೊಟ್ಟೆ. ಕೊಟ್ಮೇಲೆ ನನ್ನ ತಾಯಿ ಮತ್ತೆ ಅತ್ತಿಗೆ ಮಕ್ಳನ್ನ ಕರ್ಕೊಂಡು, ಇಬ್ರು ಮಕ್ಳಿದ್ದಾರೆ, ಅವ್ರನ್ನ ಕರ್ಕೊಂಡು ಬಂದ್ರು. ನೀವು ಯಾಕೆ ಇಲ್ಲಿಗೆ ಬಂದದ್ದು? ಅವ್ರು ಇಲ್ಲೇ ಅಲ್ಲಲ್ಲ, ಆಸ್ಪತ್ರೆಯಲ್ಲಿ ಇದ್ದಾರೆ, ಹುಷಾರಿದ್ದಾರಲ್ಲ, ಬೆಡ್ಡಿಗೆ ಹಾಕಿದಾರಂತಲ್ಲ ಅಂತ ಹೇಳ್ದೆ ನಾನು. ಅಕ್ಕ ಆಯ್ತಂತ ಹೇಳಿದ್ರು.
ನಿಮ್ಗೆ ಯಾವಾಗ ಜೀವನ ಎಷ್ಟು ಕಷ್ಟ ಇತ್ತು?
ಪತ್ನಿ
ಅಲ್ಲ, ಬಡತನ ಇತ್ತು, ಆದ್ರೆ ಪ್ರೀತಿಗೆ ಏನ್ ಬಡತನ ಇರ್ಲಿಲ್ಲ.
ಪ್ರೀತಿ ಇತ್ತು.
ಜಗಳ ಆಗ್ತಿತ್ತು ರಾಜ, ನಾವು ಎಷ್ಟೇ ಜಗಳ ಮಾಡಿದ್ರು ಅಷ್ಟೇ.
ಅದು ಗಂಡ ಹೆಂಡತಿ ಜಗಳ ಅಂತ ಹೇಳ್ತಾರೆ, ಅದು ಇರುತ್ತೆ, ಜಗಳ ಇರುತ್ತೆ.
ಇರ್ತಿತ್ತು.
ಮುಂದೆ ಮಗಳ ಜೊತೆ ಹೇಗಿದ್ರು?
ಮಕ್ಳ ಹತ್ರ ಸಹ ಅವನ ಹತ್ರ ಸ್ವಲ್ಪ ಕಡಿಮೆ, ಇವಳ ಹತ್ರ ಜಾಸ್ತಿ ಪ್ರೀತಿ.
ಹೆಣ್ಣು ಮಗಳ ಜೊತೆ ಜಾಸ್ತಿ ಪ್ರೀತಿ.
ಜಾಸ್ತಿ ಅಂದ್ರೆ ಇವಳಿಗೆ ಒಂದು ಅವಳ ಕಾಲ್ ಮೇಲೆ ಅವಳು ನಿಲ್ಬೇಕು. ಒಂದು ವೇಳೆ ಒಂದ್ ಪಕ್ಷ ಮದ್ವೆ ಆದ್ಮೇಲೂ ಅವಳು ಗಂಡನ ಹತ್ರ ಯಾವ್ದಕ್ಕೂ ಕೈ ಚಾಚಬಾರ್ದು, ಅವಳಿಗೆ ಓದಿಸ್ಬೇಕು ಅಂತ ಹೇಳ್ತಾ ಇದ್ರು ಯಾವಾಗ್ಲೂ. ಅವನ್ದೇನೆ, ಅವನ್ ಗಂಡ್ ಮಗ, ಏನಾದ್ರು ಅವನೇ ನೋಡ್ಕೊಳ್ತಾನೆ, ಅವನ್ಗೆ ಏನ್ ಮಾಡೋದಿಲ್ಲ ನಾನು, ಇವಳಿಗೆ ಓದಿಸ್ಬೇಕು, ಇವಳು ನಿನ್ನಾಗೆ ಎಲ್ಲ ಆಗ್ಬಾರ್ದು ಅಂತ ಹೇಳ್ತಿದ್ರು. ನನ್ನ ಅಪ್ಪನಾಗೆ ಆಗ್ಬೇಕು ಅವಳು. ಅಪ್ಪ ಅಂದ್ರೆ ಭಾರಿ ಪ್ರೀತಿ, ಅಮ್ಮನಿಗಿಂತ ಅಪ್ಪನ ಮೇಲೆ ಭಾರಿ ಪ್ರೀತಿ.
ಅವ್ರಿಗೆ
ನನ್ನ ಅಪ್ಪನಾಗೆ ಆಗ್ಬೇಕು ಅಂತ ಅವಳು. ಎಲ್ಲದ್ರದ್ದು ಅವರ ಎಷ್ಟು ಏನು ಗುಣ ಉಂಟ ಎಲ್ಲ ಅವಳಿಗೆ ಬರ್ಬೇಕು. ಅವ್ರ ತಾಯಿ ತುಂಬಾ ಖರ್ಚು ಮಾಡಿದ್ದಾರೆ. ಅವ್ರ ತಾಯಿ ಅಂದ್ರೆ ಎಷ್ಟು ಕಷ್ಟ ಅವರನ್ನು ಇದು ಮಾಡಿದಾರೆ ಅಂದ್ರೆ ಅದು ಹೇಳಲಿಕ್ಕಾಗಲ್ಲ, ಅಷ್ಟು ನೋಡ್ಕೊಂಡಿದ್ದಾರೆ ತಾಯಿ ಅವ್ರದ್ದು.
ಹೇಳ್ತಿದ್ದೆ ನೋಡು, ಕಣ್ಣಲ್ಲಿ ನೀರು ಬರ್ತಾ ಇದೆ. ಆಕ್ಚುಲಿ ನಂಗೂ ಮನಸ್ಸು ತುಂಬಿ ಬರ್ತಾ ಇದೆ ನೀವು ಹೇಳ್ಬೇಕಾದ್ರೇನೆ. ಆ ಅಂದ್ರೆ
ಅವಳನ್ನ ಆ ತರ ಅವಳಿಗೆ ಒಂದು ವಿದ್ಯಾಭ್ಯಾಸ ಕೊಡ್ಬೇಕಂತ ನನ್ಗೆ ಆಸೆ. ಮತ್ತೆ ಸಾಲ ಮಾಡಿದ್ದಾರೆ, ತುಂಬಾ ಸಾಲ ಮಾಡಿದ್ದಾರೆ. ಏನಕ್ಕೆ ಸಾಲ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನನ್ನ ಮಕ್ಕಳಿಗೆ ನನ್ನ ತಾಯಿ ಒಂದು ಚಿನ್ನ ಮಾಡಿಸಿದ್ರು, ಅದನ್ನು ಸಹ ಅವರು ಬ್ಯಾಂಕ್ನವರು ಸಾಲದವರು ಮನೆಗೆ ಬಂದ್ರು, ರೂಮಿಗೆ ಬಂದ್ರು. ಕಡುವ ಅದು ಕಟ್ಟಲೇಬೇಕು ಇಷ್ಟು ಸಮಯದೊಳಗೆ 20,000 ರೂಪಾಯಿ ಅಂತ ಹೇಳಿ. ಆವಾಗ ಸ್ವಲ್ಪ ಮಾತಾಡ್ತಿದ್ರು, ಸರಿ ಒಳ್ಳೆ ರೀತಿ. ಇಲ್ಲಿ ಒಮ್ಮೆ ಮಾತಾಡುದಿಲ್ಲ, ಕಡಿಮೆ ಮಾತಾಡುದು. ಅವತ್ತು ಒಳ್ಳೆ ರೀತಿ ಮಾತಾಡಿ ಹೇಳಿದ್ರು, ನನಗೆ ಸಾಲ ಉಂಟಮ್ಮ ತುಂಬಾ, ನನಗೆ 1 ಲಕ್ಷ ಆಗ್ಬೇಕು ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿ, ತುಂಬಾ ಸಾಲ ಉಂಟು, ತುಂಬಾ ಸಾಲ ಉಂಟು ಅಂತ ಹೇಳಿದ್ರು. ಬ್ಯಾಂಕಿನವರು ಒಂದ್ಸಲ ಬಂದ್ರು ಮನೆಗೆ. ಬ್ಯಾಂಕಿನವರು ಬಂದು ಅವ್ರದ್ದು 20,000 ರೂಪಾಯಿ ನೀವು ಕಟ್ಟಬೇಕು, ಇದು ಸೋಮವಾರದೊಳಗೆ ಕಟ್ಟಬೇಕು ಅಂತ ಹೇಳಿದ್ರು. ನನ್ನ ತಾಯಿ ಒಂದು ಇವಳಿಗೆ ಒಂದು ಕಿವಿದ್ದು ಮಾಡಿಸಿದ್ರು ಒಂದು ವಾರಕ್ಕೆ ಮುಂಚೆ. ಅದನ್ನು ಹೋಗಿ ಬ್ಯಾಂಕಲ್ಲಿ ಇಟ್ಟು 10,000 ರೂಪಾಯಿ ಕಟ್ಟಿದೆ ನಾನು. ಆಮೇಲೆ ಅಲ್ಲಿ ಪಕ್ಕದಲ್ಲಿ ಕೈ ಸಾಲ ಮಾಡಿ ಒಂದು 5,000 15,000 ಮಾಡಿ ಕಟ್ಟಿದೆ. ಆಮೇಲೆ 5,000 ನನ್ನ ಅಪ್ಪನ ಹತ್ರ ಕೇಳಿ ಕಟ್ತೇನೆ ನಾನು ಅಂತ ಹೇಳಿದ್ರು. ಅದು ಸಹ ಚಿನ್ನ ಬ್ಯಾಂಕಲ್ಲಿ ಉಂಟು. ಮತ್ತೆ ನಂದು ಚೈನು, ಅವಳದೊಂದು ಚೈನು, ಎರಡು ಮೂರು ಇದು ಒಂದು ಬಳೆ ಎಲ್ಲ ಬ್ಯಾಂಕಲ್ಲಿ ಉಂಟು.
ಹ್ಮ್ ಹ್ಮ್. ಸಾಲಕ್ಕೋಸ್ಕರ ಎಲ್ಲ ಕೊಟ್ಟಿರುವಂತ?
ಸಾಲಕ್ಕೆ.
ಅದು ಯಾವ್ದಕ್ಕೆ ಸಾಲ ಮಾಡಿದ್ರು ಅಂತ?
ಯಾವುದಕ್ಕೆ ಅಂತ ಗೊತ್ತಿಲ್ಲ. ಬ್ಯಾಂಕಲ್ಲಿ ಸಾಲ ಉಂಟು, ಮತ್ತೆ ಬೇರೆ ಕೈ ಸಾಲ ಉಂಟಂತೆ.
ಈಗ ನಿಮ್ಗೆ ಕೇಳ್ತಾ ಇದಾರಾ?
ಇಲ್ಲ, ಒಬ್ರು ನಿನ್ನೆ ಹೇಳಿದ್ರು, ಅದೇನು ಕೊಡುದು ಬೇಡಮ್ಮ, ನಿನ್ನ ಮಾವನ ಹತ್ರ ನಾನೇ ಹೋಗಿ ಮಾತಾಡ್ತೇನೆ, ಅದು ನಂದು ಸಾಲದೇನು ಹೇಳುದು ಬೇಡ, ನನ್ಗೆ ಬೇಡ ಅದು, ಅವನೇ ಇಲ್ಲ ಆದ್ಮೇಲೆ ನನ್ಗೆ ದುಡ್ಡು ಬೇಡ ಅಂತ ಹೇಳಿದ್ರು ಅವರು.
ಹ್ಮ್ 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 ಹ್ಮ್
ಆದ್ರೆ ಬ್ಯಾಂಕಿನವರು ಹಾಗೆ ಕೇಳ್ತಾರ, ಒಂದು 5,000 ಏನೋ ಅವರಿಗೆ ಕೊಡ್ಬೇಕಂತೆ,
ಹ್ಮ್ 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 ಹ್ಮ್
ಅದು ಬೇಡ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಆಮೇಲೆ ಬ್ಯಾಂಕಿನವರು ಫೋನ್ ಮಾಡಿದ್ರು, ನನ್ಗೆ ಫೋನ್ ಮಾಡಿದ್ರು.
ಬ್ಯಾಂಕಲ್ಲಿ ಎಷ್ಟಿದೆ ಸಾಲ? ಎಷ್ಟಿದೆ? ಓಕೆ, ಎಷ್ಟಿದೆ ಅಂತೆ?
ಎಷ್ಟಿದೆ ಅಂತ ಹೇಳಿಲ್ಲ, ಅವ್ರಿಗೆ ತೀರಿದ ವಿಷಯ ಗೊತ್ತಿಲ್ಲ.
ಹ್ಮ್ ಹ್ಮ್.
ಫೋನ್ ಮಾಡಿ ಹೇಳಿದ್ರು ಕಟ್ಟಬೇಕಂತ ಹೇಳಿದ್ರು.
ಎಷ್ಟು ಅಂತ ಹೇಳಿಲ್ಲ?
ಎಷ್ಟು ಅಂತ ಹೇಳಿಲ್ಲ. ಮತ್ತೆ ಬೈಕಿದ್ದು ಲೋನ್ ಉಂಟಂತೆ, ಅದೊಂದು ಕಟ್ಟಬೇಕಂತ ಹೇಳಿದ್ರು.
ನೀವು ಎಲ್ಲಿ ವಾಸವಾಗಿದ್ರಿ?
ಕರಿಂಬಿಯಲ್ಲಿ.
ಅದೇ ಅದು ಬಾಡಿಗೆ ಮನೆ. ಎಷ್ಟು ಇತ್ತು ಬಾಡಿಗೆ? ಎಷ್ಟು ಬಾಡಿಗೆ ಕಟ್ತಾ ಇದ್ರಿ?
3,000 ಇತ್ತು.
3,000 ಕಟ್ತಾ ಇದ್ರಿ. ನಿಮ್ ತಾಯಿ ಮನೆ ಎಲ್ಲಿರೋದು?
ತಾಯಿ ಮನೆ ಅರಸಿಕಟ್ಟೆ.
ಅಲ್ಲಿ ಹೇಗೆ ಅಲ್ಲಿ ಮನೆ ಜನ?
ಮನೆ ಅಂದ್ರೆ ಅಲ್ಲಿ ತಂದೆ ಇಲ್ಲ, ತೀರಿದ್ದಾರೆ, 5 ತಿಂಗಳಾಯ್ತು.
ಹ್ಮ್ ಹ್ಮ್
ಅಣ್ಣ ತೀರಿ ಒಂದು 3 ತಿಂಗಳಾಯ್ತು.
ಹ್ಮ್ ಹ್ಮ್
3 ವರ್ಷ ಆಯ್ತು ಅಣ್ಣ ತೀರಿ.
ಹ್ಮ್
ತಂದೆ ತೀರಿ 5 ತಿಂಗಳು. ಮತ್ತೆ ತಮ್ಮ ಒಬ್ಬ ಇದ್ದಾನೆ, ಅವನು ಕುಡಿಯುವುದು, ದುಡಿಯುವುದಿಲ್ಲ, ದುಡಿಲಿಕ್ಕೆ ಹೋಗುದಿಲ್ಲ, ದುಡಿದ್ರೆ ಕುಡಿದುಕೊಂಡೇ ಬರುವುದು.
ಹ್ಮ್
ಇವತ್ತು ನಿನ್ನೆ ರಾತ್ರಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಮಾಡಿಸಿದ್ದಾರೆ, ಹುಷಾರಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್. ಒಂದು ಕಡೆ ಬಾಡಿಗೆ ಮನೆ ಕೂಡ ಇಲ್ಲ, ಬಾಡಿಗೆ ಕಟ್ಟುವ ಹಾಗೆ ನಿಮ್ಗೆ ನೀವೇನ್ ದುಡಿತಾ ಇರ್ಲಿಲ್ವಾ?
ದುಡಿತಾ ಇದ್ದೆ, ಅಂದ್ರೆ ದುಡಿಲಿಕ್ಕೆ ಬಿಡ್ತಿರ್ಲಿಲ್ಲ ಅವರು.
ಹ್ಮ್
ಮದುವೆ ಆಗಿ ಒಂದು ಅಲ್ಲಿ ರೂಮಲ್ಲಿ ಒಂದು ಅವ್ರು ತೀರಿಕೆ ಮುಂಚೆ ಒಂದು 4-5 ತಿಂಗಳ ಮುನ್ನೆಯಿಂದ ನಾನು ಬೀಟಿ ಕಟ್ತಾ ಇರೋದು, ಹೊಲಿಗೆ ಮಾಡ್ತಾ ಇರೋದು. ಅದು ಸಹ ನನ್ನ ಇದ್ರಲ್ಲಿ ಹಠದಲ್ಲಿ, ಅಂದ್ರೆ ದುಡಿಲಿಕ್ಕೆ ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಏನ್ ಕೆಲಸ ಮಾಡೋದು ಬೇಡ ಅಂತಾನೆ ಹೇಳ್ತಾ ಇದ್ದದ್ದು.
ಹ್ಮ್
ಮದುವೆ ಆಗ ತನಕ, ಆಗಿದ ತನಕ ಈಗ ಇಲ್ಲಿವರೆಗೂ ನನ್ಗೆ ಬೀಡಿ ಕಟ್ಟುದು ಬೇಡ, ಹೊಲಿಗೆ ಮಾಡುದು ಬೇಡ ಅಂತಾನೆ ಹೇಳುದು.
ಹ್ಮ್ ಹ್ಮ್
ನಾನೇ ದುಡಿತೇನೆ, ನಾನೇ ಸಾಕ್ತೇನೆ, ನೀ ದುಡಿಲಿಕ್ಕೆ ಹೋಗ್ಬೇಡ ಅಂತೇಳಿ ಹೇಳುದು.
ಹ್ಮ್ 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 ಹ್ಮ್
ಹಠಕ್ಕಾಗಿ ನಿಂತು ನಾನು ದುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಅವತ್ತಿನಿಂದ ನಾನು ಮನೆಗೆ ಎಲ್ಲ ನಾನೇ ನೋಡ್ಕೊಳ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದು ಬಾಡಿಗೆದ್ದು ಅವ್ರು ಕಟ್ತಾ ಇದ್ರು, ಮನೆದ್ದೆಲ್ಲ ನಾನೇ ನೋಡ್ಕೊಳ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್. ಇವಾಗ ಹ್ಮ್
ಅವ್ರು ಗ್ಯಾರೇಜ್ ಮಾಡಿದ್ರು. ಗ್ಯಾರೇಜ್ ಮಾಡಿ ಹುಷಾರಿಲ್ಲ ಆದ್ಮೇಲೆ ಅವರ ತಂದೆ ಒಟ್ಟಿಗೆ ಕೆಲಸಕ್ಕೆ ಹೋದ್ರು.
ಹ್ಮ್ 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 ಹ್ಮ್.
ಆಗ ಒಳ್ಳೆ ರೀತಿ ಇದ್ರು. ಅವ್ರ ಸ್ವಂತ ಗ್ಯಾರೇಜಲ್ಲಿ ಇರುವಾಗ ಸ್ವಲ್ಪ ಸಾಲ ಮಾಡುದು ಆ ತರ ಈ ತರ ಇತ್ತು. ಆಮೇಲೆ ಅವರ ತಂದೆ ಒಟ್ಟಿಗೆ ಹೋದ್ಮೇಲೆ ಸ್ವಲ್ಪ ಸರಿಯಾದ್ರು.
ಆ ಕಡೆ ಅಮ್ಮನ ಮನೆ ಇಲ್ಲ, ಈ ಕಡೆ ಮಾವನ ಮನೆಯಲ್ಲಿ ಹೇಗೆ?
ಮಾವನ ಮನೆಯಲ್ಲಿ ನೋಡ್ಕೊಳ್ತಾರೆ, ತಾಯಿ ಮನೆಯಲ್ಲಿ ನೋಡ್ಕೊಳ್ತಾರೆ, ಆದ್ರೆ ನಮ್ದಂತ ಇರ್ಬೇಕಲ್ಲ.
ನೀವು ಮುಂದೆ ಅದೇ ಬಾಡಿಗೆ ಮನೇಲಿ ಇರ್ಬೇಕಾಗತ್ತೆ.
ಬಾಡಿಗೆ ಮನೆಯಲ್ಲಿ ಇರ್ಬೇಕಾಗುತ್ತೆ. ಆದ್ರೆ ನನ್ಗೆ ದುಡಿತೇನೆ, ದುಡ್ಡು ಸಾಕ್ತೇನೆ, ಮಕ್ಕಳನ್ನು ಸಾಕ್ತೇನೆ ನಾನು. ಆದ್ರೆ ನನಗೆ ಚಿನ್ನದೊಂದು ಕೂತ್ಕೊಳ್ಳಿಕ್ಕೆ ಒಂದು ಮನೆ. ಚಿನ್ನದಂದ್ರೆ 6,000 ಬರುತ್ತೆ ಕಟ್ಲಿಕ್ಕೆ, ಅಷ್ಟು ಕಟ್ಲಿಕ್ಕೆ ನನ್ಗೆ ಆಗುದಿಲ್ಲ. 1 ಲಕ್ಷ, 1 ಲಕ್ಷನೇನೋ ಇರ್ಬೇಕು, 1 ಲಕ್ಷ ಚಿಲ್ಲರೆ ಇರ್ಬೇಕು ಚಿನ್ನದ್ದು.
ಇವಾಗ ನಿಮ್ಗೆ ಎಷ್ಟು ಕಷ್ಟ ಆಗ್ತದೆ ಜೀವನ ಅನ್ನೋದು? ಒಂದು ಕಡೆ ಮಗಳು, ಆ ಮಗ, ನೀವು ಒಬ್ಬಂಟಿ ಅಂತ ನಿಮ್ಗೆ ಎಷ್ಟೇ ನಾವು
ಅದೇ ಅವರು ಒಂದು ತಿಂಗಳಾದ್ರೂ ನಾನು ಕೂತ್ಕೊಳ್ಬೋದಿತ್ತು, ಆದ್ರೆ ನಾನು ಕೂತ್ಕೊಳ್ಳಿಕ್ಕೆ ಹೋಗ್ಲಿಲ್ಲ. ಈಗ್ಲೂ ಸಹ ದುಡಿತಾ ಇದ್ದೇನೆ ನಾನು. ರಾತ್ರಿ ಹಗಲೊತ್ತು ಅವನು ದುಡಿಲಿಕ್ಕೆ ಬಿಡುದಿಲ್ಲ. ಒಂದು 100 ಬೀಡಿ ಹೀಗೆ ಕಟ್ತೇನೆ. ರಾತ್ರಿ ಒಂದು 3 ಗಂಟೆ 2 ಗಂಟೆ ಹೀಗೆ ಕೂತ್ಕೊಳ್ಳುದು ಬೀಡಿ ಕಟ್ಟಿ.
ರಾತ್ರಿ ಪೂರ್ತಿ ಕೂತಿ ಬೀಡಿ ಕಟ್ತೀರಾ?
ರಾತ್ರಿ ಪೂರ್ತಿ ಕೂತ್, ಹೌದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದು ಅದು ಒಂದು ವಾರಕ್ಕೆ ಕೊಡುದಿಲ್ಲ, 2 ವಾರಕ್ಕೆ ಕೊಡುದು. ಅಲ್ಲಿ ಬೋನಸ್ಸು ಫಂಡ್ ಏನಿಲ್ಲ ಅದ್ರಲ್ಲಿ, ಅದು ಮಜೂರಿ ಜಾಸ್ತಿ ಅದ್ರಲ್ಲಿ.
ಹ್ಮ್
ಅದು ಆ ತರ ಬೀಡಿ ಕಟ್ಟೋದು ನಾನು.
ಹ್ಮ್ ಹ್ಮ್. ನಿಮ್ಗೆ ಬೇರೆ ಏನೇನು ಕೆಲಸ ಬರುತ್ತೆ?
ಟೈಲರಿಂಗ್ ಬರುತ್ತೆ.
ಟೈಲರಿಂಗ್ ಬರುತ್ತೆ.
ಟೈಲರಿಂಗ್ ಉಂಟು, ಬಂದದ್ದುಂಟು ಹೊಲಿಲಿಕ್ಕೆ, ಆದ್ರೆ ಅಷ್ಟೇನು ಜಾಸ್ತಿ ಇಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಇಲ್ಲಿ ರೂಮಲ್ಲಿ ಇರುವಾಗ ಆದ್ರೆ ಅಲ್ಲಿ ತುಂಬಾ ಮನೆ ಉಂಟು, ತುಂಬಾ ಹೊಲಿಗೆ ಬರ್ತಾ ಇತ್ತು.
ಹ್ಮ್ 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 ಹ್ಮ್.
ಈಗ ಅಲ್ಲಿ ಅರಸ್ಕಟ್ಟೆಗೆ ಹೋದ್ಮೇಲೆ ಅಷ್ಟು ಹೊಲಿಗೆ ಬರುದಿಲ್ಲ.
ಓಕೆ. ಆದ್ರೆ ನಿಮ್ಗೆ ಅವ್ರ ದುಡಿಮೆಯಿಂದ ಕಿಂಚಿತ್ ಅಂತ ನಿಮ್ಗೆ ಬಾಡಿಗೆ ದುಡ್ಡು ಅಥವಾ ಅದಕ್ಕೆಲ್ಲ ಅವರಿಂದ ಸಹಾಯ ಆಗ್ತಾ ಇತ್ತು.
ಸಹಾಯ ಆಗ್ತಿತ್ತು, ಅದೇ ಕಡಿಮೆ ಮಾಡ್ತಿರ್ಲಿಲ್ಲ.
ಹ್ಮ್
ಆದ್ರೆ ನಾನ್ ತಂದ್ರು ಅವರು ತಿನ್ನೋದಕ್ಕೂ ಏನಕ್ಕೂ ಕಡಿಮೆ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದೇ ಸ್ವಲ್ಪ ಮೊದ್ಲಿಂತ ಸ್ವಲ್ಪ ಜಾಸ್ತಿ ದುಡಿಲಿಕ್ಕೆ ಆಗ್ತಿರ್ಲಿಲ್ಲ, ಅವ್ರು ಹುಷಾರಿರ್ಲಿಲ್ಲ.
ಹುಷಾರಿರ್ಲಿಲ್ಲ ಅನ್ನೋ ಕಾರಣ.
ಆದ್ರೆ ಸರಿ ಇದ್ರು.
ಅವರ ಆರೋಗ್ಯಕ್ಕೆ ಎಷ್ಟು ಖರ್ಚಾಗಿರ್ಬೋದು ನಿಮ್ಗೆ?
ಆರೋಗ್ಯಕ್ಕೆ ಅವರು ತಂದೆ ಅಷ್ಟಿಷ್ಟು ಖರ್ಚು ಮಾಡಿರ್ಲಿಲ್ಲ, ಅಷ್ಟು ಖರ್ಚು ಮಾಡಿದ್ದಾರೆ.
ಹ್ಮ್ ಹ್ಮ್. ಅವ್ರು ಎಷ್ಟು ಗಂಡು ಮಕ್ಕಳು ಇದ್ರು ಅವ್ರಿಗೆ?
ಅವರಿಗೆ ಇಬ್ರು.
ಮಕ್ಕಳು? ಇಬ್ರು ಗಂಡು ಮಕ್ಕಳು. ಓಕೆ.
ತುಂಬಾ ಖರ್ಚು ಮಾಡಿದ್ದಾರೆ ಅವರು.
ಹ್ಮ್
ಅವರು ನಾವು ಅವರನ್ನು ಇದು ಮಾಡಿ ಮದುವೆ ಆದದ್ದು, ಅಂದ್ರೆ ಲವ್ ಮ್ಯಾರೇಜ್ ಆದದ್ದು.
ನಿಮ್ದು ಲವ್ ಮ್ಯಾರೇಜ್. ಹ್ಮ್
ಆದ್ರೂ ಸಹ ಅದೆಲ್ಲ ಮರ್ತು ಅವ್ರು ತುಂಬಾ ಖರ್ಚು ಮಾಡಿದ್ದಾರೆ.
ಹ್ಮ್ ಹ್ಮ್. ಸೊ ನಿಮ್ಗೆ ನಿಮ್ಮ ಈ ಪ್ರೀತಿಯ ಮದ್ವೆಗೆ ಅವ್ರೇನು ವಿರೋಧ ಇರ್ಲಿಲ್ಲ?
ಇರೋದಿತ್ತು ಅವ್ರದ್ದು, ಇರೋದಿತ್ತು.
ಇತ್ತಾ?
ಆದ್ರೂ ಸಹ ಅವರು ಮಗನನ್ನು ಬಿಡ್ಲಿಲ್ಲ, ಮಗನನ್ನು ಬಿಡ್ಲಿಲ್ಲ.
ಹ್ಮ್ ಹ್ಮ್
ನನ್ನ ಮಗ ಅನ್ಕೊಂಡು ತುಂಬಾ ಖರ್ಚು ಮಾಡಿದ್ದಾರೆ. ತುಂಬಾ ಅಂದ್ರೆ ಅವರಷ್ಟು ಖರ್ಚು ಮಾಡೋ ತಂದೆ ಯಾರು ಇರ್ಲಿಕ್ಕಿಲ್ಲ, ಅಷ್ಟು ಖರ್ಚು.
ಹ್ಮ್ ಹ್ಮ್. ಈಗ ನಿಮ್ಗೆ ಏನಂತಾರೆ ಅವ್ರು? ಏನಂತ ನಿಮ್ಗೆ ಒಂದು ಬೆಂಬಲ?
ಅವ್ರ ಹತ್ರ ಕೇಳಲಿಕ್ಕೆ ನನಗೆ ಮಾತು ಬರುದಿಲ್ಲ, ಯಾಕಂದ್ರೆ ಅಷ್ಟು ಖರ್ಚು ಮಾಡಿದ್ದಾರೆ. ಈಗಲೂ ಸಹ ನನ್ನ ಕಷ್ಟಕ್ಕೆ ಪುನಃ ಹೋದ್ರೆ ಅವ್ರಿಗೆ ಸಹ ಇದು ಜೀವನ ಉಂಟಲ್ಲ, ಹೌದಲ್ವಾ?
ಹ್ಮ್ ಹ್ಮ್.
ಪ್ರಾಯ ಆಯ್ತಲ್ಲ.
ಖಂಡಿತ. ಹ್ಮ್.
ನಾನು ಇನ್ನೂ ಸಹ ಅವ್ರ ಹತ್ರ ಕೇಳಿದ್ರೆ ಮನಸ್ಸು ಬರುದಿಲ್ಲ ಮೇಡಮ್.
ಸೊ ಈಗ ನಿಮ್ಮ
ನನ್ಗೆ ಆದ್ರೆ ಶಕ್ತಿ ಉಂಟು, ಈಗ ದುಡಿತೇನೆ ನಾನು, ಎಷ್ಟು ಬೇಕಾದ್ರೂ ದುಡಿತೇನೆ.
ಸೊ ಮಕ್ಕಳಿಗೋಸ್ಕರ ನೀವೇ ದುಡ್ದು ಜೀವನ ಮಾಡಕ್ಕೆ ರೆಡಿ ಇದ್ದೀರಾ?
ರೆಡಿ ಇದ್ದೇನೆ. ಆದ್ರೆ ನನ್ಗೆ ಒಂದೇ ಮನೆ ಒಂದು ಬೇಕು, ಚಿಕ್ಕ ಒಂದು ರೂಮ್ ಸಾಕು ಮಕ್ಕಳಿಗೆ ಮತ್ತೆ ನನಗೆ. ಮತ್ತೆ ಚಿನ್ನದೊಂದು ಅಷ್ಟು ಬಡ್ಡಿ ಕಟ್ಟಲಿಕ್ಕೆ ನನಗೆ ಸಾಧ್ಯ ಇಲ್ಲ.
ಅದು ಎಷ್ಟು ಇದೆ ಅಂತ ಗೊತ್ತಾ ನಿಮಗೆ? ಎಷ್ಟು ಚಿನ್ನದ್ದು ಎಷ್ಟು ಅಮೌಂಟ್ ಇದೆ ಅಂತ?
ಒಟ್ಟಿಗೆ ಒಂದು 1,30,000 ತನಕ ಇರ್ಬೋದು.
ಚಿನ್ನದೇ ಇದೆ.
ಚಿನ್ನದೇ ಇದೆ.
ಈಗ ನಿಮ್ಮ ಮಗಳು ಕೇಳಲ್ವಾ ಅಪ್ಪನ ಬಗ್ಗೆ? ಅಂದ್ರೆ ಅವಳಿಗೆ ಗೊತ್ತಾಗಿದೆ ಏನ್ ವಿಷಯ ಅಂತ? ಅಂದ್ರೆ ಇನ್ನು ಕೂಡ ಎಳೆ ವಯಸ್ಸು.
ಆದ್ರೆ ಅವಳು ಅಷ್ಟು ಗಟ್ಟಿ ಆಗ್ತಾಳಂತ ನಂಗೆ ಗೊತ್ತಿರ್ಲಿಲ್ಲ. ಆವಾಗ ನಾನು ಅನ್ಕೊಂಡೆ, ಫಸ್ಟಿಗೆ ಅನ್ಕೊಂಡೆ ನಾನು ನನ್ನ ಮಗಳನ್ನ ಹೇಗೆ ನಿಭಾಯಿಸೋದು ಅನ್ಕೊಂಡೆ ನಾನು. ಆದ್ರೆ ಅವಳು ನನ್ಗೆ ಈಗ
ಧೈರ್ಯ ಹೇಳ್ತಾಳೆ.
ಧೈರ್ಯ ಹೇಳ್ತಾಳೆ, ನಾನು ಅಲ್ಲಿಗೆ ಹೋಗ್ತೇನಮ್ಮ, ನಾನು ಅಪ್ಪ ಇಷ್ಟಪಟ್ಟ ಹಾಗೆ ನಾನು ಅಲ್ಲಿಗೆ ಹೋಗ್ತೇನೆ. ಅವ್ರದ್ದೊಂದು ಇಷ್ಟ ಇತ್ತು, ನಾನು ನನ್ನ ಶಾಲೆ, ನಾನು ಹೋದ ಶಾಲೆಯಲ್ಲಿ ಅವಳು ಹೋಗ್ಬೇಕು.
ಹ್ಮ್ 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 ಯಾವ ಶಾಲೆಗೆ ಹೋಗ್ತಾಳೆ ಅವಳು?
ಹೊಸ್ಮಾರ್ ಶಾಲೆಗೆ.
ಹೊಸ್ಮಾರ್ ಶಾಲೆಗೆ ಹೋಗ್ತಾಳೆ.
ಅಲ್ಲಿಗೆ ಅದೊಂದು ಆಸೆ ಇತ್ತು ಅವರಿಗೆ, ಅಲ್ಲಿಗೆ ಹೋಗ್ಬೇಕು.
ಓದಲೆಲ್ಲ ಹೇಗಿದ್ದಾಳೆ?
ಹುಷಾರಿದೆ, ಹುಷಾರಿದೆ.
ಹುಷಾರಿದ್ದಾಳೆ.
ಅದೇ
ಸೊ ಅವಳು ಕೂಡ ಒಂದು ಆಸೆ ಕನಸು ಇದೆ ಈ ತರ ಆಗ್ಬೇಕು ಅನ್ನೋದು.
ಹಾ, ಅವಳಿಗೆ ಆಸೆ ಇದೆ, ಅಪ್ಪ ಹೇಳ್ದಾಗೆ ನಾನು ಓದ್ಬೇಕು.
ಆಗ್ಲೇ ಜಯಲಕ್ಷ್ಮಿ ಹೇಳ್ತಾ ಇದ್ರು, ನನ್ನ ಮಾವ ನಂಗೆ ತುಂಬಾ ಸಹಾಯವನ್ನ ಮಾಡಿದ್ದಾರೆ, ನಾವು ಪ್ರೀತಿಸಿ ಮದುವೆ ಆದ್ರೂ ಕೂಡ ಅದನ್ನ ಒಂದ್ ಸ್ವಲ್ಪ ಕೂಡ ಮನಸ್ಸು ಇಟ್ಕೊಳ್ಳೋದೇನೆ ನನ್ನ ಗಂಡನಿಗೆ ತುಂಬಾ ಸಹಾಯ ಮಾಡಿದ್ದಾರೆ ಅಂತ. ಸೊ ಅವ್ರಿಗೆ ಇದ್ದಾರೆ. ಸರ್, ನಿಮ್ಮ ಹೆಸರು?
ವಾಸು ಆಚಾರ್ಯ.
ವಾಸು ಆಚಾರ್ಯ ಅಂತ. ಈಗ ನೀವು ಒಂದು ಕಡೆ ಮಗನ ಕಳ್ಕೊಂಡಂತ ನೋವಿದೆ, ಇನ್ನೊಂದು ಕಡೆ ಸೊಸೆಯ ಜೀವನ, ಇದೆಲ್ಲ ನೋಡುವಾಗ ಏನ್ ಹೇಳ್ತೀರಾ ಇದರ ಬಗ್ಗೆ?
ವಾಸು. ನಾನು ಎಂತ ಮಾಡುದು, ತುಂಬ ಖರ್ಚು ಮಾಡಿದ್ದೇನೆ ಅವನಿಗೆ. ನಾನು ಶಾಲೆ ಬಿಟ್ಟ ತಕ್ಷಣ ನನ್ನ ಕೆಲಸಕ್ಕೆ ಸೇರಿಸಿಕೊಂಡಿದ್ದೇನೆ ಅವನು. ಮತ್ತು ಸಮಯ ಕಳೆದ ತಕ್ಷಣ ಸ್ವಲ್ಪ ಜಾಸ್ತಿ ಹೋಗುವಾಗ ಅವನಷ್ಟಿಗೆ ಹೋಗಿ ಅವನಷ್ಟಿಗೆ ಮದುವೆ ಆದ. ಮತ್ತು ನಾನು ನನ್ನ ರೂಮ್ ಮನೆಗೆ ಬರುವುದು ಬಿಟ್ಟು ಬಿಟ್ಟ. ನನ್ನ ಅಲ್ಲಿ ಗ್ಯಾರೇಜಲ್ಲಿ ರೂಮ್, ಅದರಲ್ಲಿ ಮತ್ತೆ ಬರುವುದು ಬಿಟ್ಟು ಬಿಟ್ಟ. ಮತ್ತೆ ಎಂತ ಮಾಡುದು, ತುಂಬ ಪ್ರಯತ್ನ ಮಾಡಿದೆ, ಅದು ಬೇಡ ನೀನು, ನಾನು ಬೇರೆ ಹುಡುಗಿ ನೋಡಿ ಮಾಡುವ ಅಂತ ಹೇಳಿದೆ. ಅದು ಅವನು ಹಾಗೆ ಬಿಟ್ಟ ಅವನಷ್ಟಕ್ಕೆ. ಮತ್ತೆ ಎಂತ ಮಾಡುದು, ಮತ್ತೆ ತುಂಬ ಸಮಯ ಒಂದು 2-3 ವರ್ಷ ಹೋಗುವಾಗ ಆರೋಗ್ಯ ಸರಿ ಇರಲಿಲ್ಲ. ಮತ್ತು mangalore ಪಾದಾರ್ ಮುಲ್ಲಸಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅಡ್ಮಿಟ್ ಮಾಡಿದ್ದೆ. ಒಂದು 3.5 ಲಕ್ಷ ರೂಪಾಯಿ ಅಲ್ಲಿ ಖರ್ಚಾಯಿತು. ಫಸ್ಟಿಗೆ ಬೈಕ್ ಆಕ್ಸಿಡೆಂಟ್ ಆದ, ಅದರಲ್ಲಿ ಒಂದು ಕೈ ಹೋಯಿತು, ಅದಕ್ಕೆ ಭಾರಿ ಖರ್ಚು ಮಾಡಿದೆ. ಮತ್ತು ಒಂದು ವರ್ಷ ಹೋಗುವಾಗ ಇನ್ನೂ ಜಾಸ್ತಿ, ಇನ್ನೂ ಜಾಸ್ತಿ ಇದಾಯಿತು, ಆರೋಗ್ಯ ಕೆಟ್ಟು ಹೋಯಿತು. ಮತ್ತು ಸ್ವಲ್ಪ ಸರಿಯಾಗುವುದು ನಾನು ನನ್ನ ಕೆಲಸಕ್ಕೆ ಬರಲಿಕ್ಕೆ ಶುರು ಮಾಡಿದ. ಅವನ ಗ್ಯಾರೇಜ್ ಇತ್ತು, ಅವನು ಬಿಟ್ಟು ನನ್ನ ಗ್ಯಾರೇಜಿಗೆ ಬರಲಿಕ್ಕೆ ಶುರು ಮಾಡಿದ. ಅದು ಅವನ ಗ್ಯಾರೇಜಲ್ಲಿ ಕೆಲಸ ಇರಲಿಲ್ಲ, ಮತ್ತು ಅಲ್ಲಿ ಮಾಡಲಿಕ್ಕೆ ವ್ಯವಸ್ಥೆ ಸರಿ ಕಟ್ಟಿರಲಿಲ್ಲ. ನನ್ನ ಗ್ಯಾರೇಜಲ್ಲಿ ವ್ಯವಸ್ಥೆ ಇತ್ತು, ನಾನು ಅವನು ಬಿಡಲಿಲ್ಲ, ಬಂದರೂ ಕೂಡ ಅವನು ದೂರ ಮಾಡಲಿಲ್ಲ, ಕೆಲಸ ಕೊಡ್ತಿದ್ದೆ, ಕೆಲಸ ಮಾಡ್ತಿದ್ದೆ. ಮತ್ತು ನಾನು ಎಲ್ಲಿಯಾದರೂ ಸೈಟಿಗೆ ಬಿಟ್ಟು ಹೋದರೆ ಕೆಲಸ ಮಾಡ್ತಿದ್ದ.
ಮತ್ತು ಸ್ವಲ್ಪ ಈ ಸಲ ಮಾತ್ರ ನಾನು ಆ ಬೀಳುವ ಹೊತ್ತಿಗೆ ನಾನು ಸೈಟಲ್ಲಿ ಇರಲಿಲ್ಲ. ಅದೇ ಒಂದು ದಿನ ಇಲ್ಲಿ ಇಲ್ಲದ್ದು, ಮತ್ತೆ ದಿನ ಇದ್ದಿದ್ದೆ, ಒಟ್ಟಿಗೆ ಕೆಲಸ ಮಾಡ್ತಿದ್ದೆವು, ಏನು ಸಮಸ್ಯೆ ಇರಲಿಲ್ಲ. ಅದೇ ದೇವರ ವಿಧಿ ಹೀಗೆ ಆಯ್ತು ನೋಡಿ, ಕಳ್ಕೊಂಡು ಬಿಟ್ಟೆ.
ಮುಂದೆ ಸೊಸೆಯ ಜೀವನದ ಬಗ್ಗೆ ನೀವೇನು ಹೇಳ್ತೀರಾ? ಹೇಗೆ, ಎಷ್ಟು ಕಷ್ಟ ಇದೆ ಅವ್ರಿಗೆ?
ಅದೇ ನಮ್ಮದು ಕೂಡ ಜೀವನ ಕಷ್ಟನೇ. ಅವು ಇನ್ನು ಇವರನ್ನು ಕೂಡ ನೋಡಲಿಕ್ಕೆ ನನಗೆ ಅವನಿದ್ರೆ ನಾನು ದುಡ್ದು ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡಬೇಕು. ಈಗ ಅವರನ್ನು ನಮ್ಮ ಇವ್ರನ್ನ ನೋಡಿ ಏನು ಹೋಗ್ಬಿದ್ದಾನೆ ನಮ್ಮೊಟ್ಟಿಗೆ, ನಾವು ಮಗ ಇನ್ನೊಬ್ಬ, ಎಲ್ಲ ಜೀವನ ಒಟ್ಟಿಗೆ ನನಗೆ ಕೂಡ ಕಷ್ಟನೇ ಒಟ್ಟಿಗೆ ಹೋಗಲಿಕ್ಕೆ. ಎಂತ ಮಾಡೋದು ನನಗೆ ಇದೆ ತಲೆ ಬಿಸಿ ಆಗಿದೆ ನೋಡಿ. ಇವತ್ತು ತುಂಬ ಕೆಲಸ ಇತ್ತು, ಅದು ಕೂಡ ನಾನೇ ಮಾಡುವುದು, ಯಾರು 1 ರೂಪಾಯಿ ಖರ್ಚು ಮಾಡೋದು, ನಾನೇ ದುಡ್ದು ನಾನೇ ಖರ್ಚು ಮಾಡುದು. ಹಾಗೆಲ್ಲ ತುಂಬ ಉಪದ್ರ ಆಯಿತು. ನಾನಾದರೂ ತಲೆ ಬಿಸಿ ಮಾಡ್ಕೊಳ್ಳಿಲ್ಲ. ಎಷ್ಟ ಇನ್ನು ಇವತ್ತಿನ ದಿನ ತನಕ ಮಾಡಿದ್ದೇನೆ, ಇನ್ನು ಹೇಗೆ ಮಾಡ್ತೇನೆ ನನಗೆ ಗೊತ್ತಿಲ್ಲ. ನನಗೆ ಕೂಡ ಅಟ್ಯಾಕ್ ಆಗಿದೆ, 2 ವರ್ಷ ಆಯಿತು ಅಟ್ಯಾಕ್ ಆಗಿ, 1.5 ವರ್ಷ ಆಯಿತು. ಈಗ ನನಗೆ ಕೂಡ ಜೋರಿ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ, ಹೊಡೆಯುವಂಥದ್ದು ಮಾಡಲಿಕ್ಕೆ ಆಗುದಿಲ್ಲ. ಸಣ್ಣ ಸಣ್ಣ ಕೆಲಸ ಮಾಡ್ತೇನೆ, ಅದು ನಮ್ಮ ಜೀವನಕ್ಕೆ ಸಾಗ್ತದೆ. ಕರೆಂಟ್ ಬಿಲ್ 4,500-5,000 ಕರೆಂಟ್ ಬಿಲ್ ಬರ್ತದೆ, ಎಲ್ಲ ಮನೆ ಸಾಮಗ್ರಿಗೆ ಆಗಬೇಕೆ. ನಮ್ಮಲ್ಲಿ ಬೇರೆ ಯಾರು ದುಡಿಯುವವರಿಲ್ಲ. ಈಗ ನಾವು ಅವನು ನನ್ನ ಫೀಲ್ಡಿಗೆ ಬರಬೇಕಷ್ಟೇ, ಎಷ್ಟು ತನಕ ಬರಲಿಲ್ಲ, ಅವನು ಬೇರೆ ಕೆಲಸ ಮಾಡ್ತಿದ್ದ. ಈಗ ನನ್ನ ಜೊತೆಗೆ ಜನ ಇಲ್ಲ, ಇನ್ನು ಅವನೇ ಬರಬೇಕಷ್ಟೇ. ಅವನಿದು ತುಂಬ ಸೈಟಲ್ಲಿ ಹಣ ಬರಲಿಕ್ಕೆ ಇರ್ಬೋದು, ಮಗನಿಗೆ ತುಂಬ ಸೈಟಲ್ಲಿ ಬ್ಯಾಲೆನ್ಸ್ ಉಂಟು.
ಯಾರಿಗೆ?
ಅವನೀಗ ಹೇಳಲಿಕ್ಕೆ ಅವನಿಲ್ಲ. ಹಾಗೆ ಯಾರಾದ್ರು ಕೊಡುವುದಾದ್ರೆ ನನ್ನ ಕೈಯಲ್ಲಿ ತಂದು ಕೊಟ್ಟರೆ ನಾನು ಇದರಲ್ಲಿ ವ್ಯವಸ್ಥೆ ಮಾಡ್ತೇನೆ.
ಎಷ್ಟು ಬಾಕಿ?
ತುಂಬ ಇರ್ಬೋದು ಸರ್, ಅದು ನನಗೆ ನೋಡಿದ್ರೆ ದುಃಖ ಬರ್ತದೆ.
ಹೇಗಿದ್ದ ಮಗ ನಿಮ್ ಜೊತೆ?
ಒಳ್ಳೆದಾಗಿ. ಅವನಿಲ್ಲ ನನಗೆ ಜೀವನ ಇರಲಿಲ್ಲ, ಆ ಥರ ಇದ್ದ ಅವನು. ಎಷ್ಟೊತ್ತಿಗೆ ಆದರೂ ನಾನು ಮಾತಾಡಿದ್ರೆ ಇಲ್ಲದ್ರು ಕೂಡ ಅವನು ಎಳೆಯಲ್ಲಿ ಬಂದು ನನ್ನ ನೋಡಿ, ದೂರದಿಂದ ನೋಡಿ ಹೀಗೆ ಹೋಗ್ತಿದ್ದ, ಹಾಗೆ ಹಾಗೆ ಮಾಡ್ತಿದ್ದ. ನನಗೆ ಕೂಡ ಅವನು ಇದ್ರೆ ನಾನು ಎಷ್ಟೊತ್ತಿಗೆ ಬರ್ತೇನೆ ಅಂತ ಕಾಯ್ತಿದ್ದೆ. ಅದೇ ನಾನಾದರೂ ಮಾತಾಡ್ತಿದ್ದೆ, ನಾನು ಮಾತಾಡಲಿಲ್ಲ ಕೂತ್ಕೊಂಡ್ರೆ ಕೂಡ ಮನಸ್ಸು ಬರ್ತಿರ್ಲಿಲ್ಲ, ಮಾತಾಡ್ತಿದ್ದೆ. ಅವನು ಕೂಡ ಹಾಗೆ ಮಾಡ್ತಿದ್ದ, ಅಪ್ಪನಲ್ಲಿ ಮಾತಾಡ್ಬೇಕಂತ ಅಲ್ಲಿ ಹೇಳಿ ಬರುದಂತೆ, ಅಪ್ಪನಲ್ಲಿ ಮಾತಾಡ್ತಾನೆ, ಮಾತಾಡಿದೆ ಮಾತಾಡ್ದೆ ಇಲ್ಲಾದ್ರೆ ಹೋಗ್ತಾನೆ. ಆದ್ರೂ ಅಲ್ಲಿ ಹತ್ತಿರದವರ ಹತ್ರ ಹೇಳಿ ಬರೋದು, ನಿನ್ನಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದಾನೆ ಅಂತ ನಮಗೆ ಫೋನ್ ಮಾಡಿ ಹೇಳ್ತಾರೆ. ಹಾಗೆಲ್ಲ ಮಾಡ್ತಿದ್ದೆ. ಹಾಗೆ ಈಗ ಯಾರಾದರೂ ಹಣ ಬರುವುದಿದ್ದರೆ ಕೊಟ್ಟು ನಾನು ಸ್ವೀಕರಿಸುವ ರೆಡಿ ಇದ್ದೇನೆ. ತುಂಬ ಬರಲಿಕ್ಕೆ ಉಂಟು, ಸ್ವಲ್ಪ ಅಲ್ಲ, ಅರ್ಧ ಅರ್ಧ ಕೊಟ್ಟು ಕೆಲಸ ಮಾಡ್ತಿದ್ದಾರೆ ತುಂಬ ಜನ. ಒಂದು 1 ಲಕ್ಷ ಕೆಲಸ ಆದರೆ 50,000 ಕೊಟ್ಟು ಉಳಿದದ್ದೆಲ್ಲ ಬ್ಯಾಲೆನ್ಸ್ ಇಟ್ಟು ಮತ್ತೆ ಕೊಡ್ತೇನೆ ಮತ್ತೆ ಕೊಡ್ತೇನೆ ಅಂತ ತುಂಬ ಜನ ಹೇಳಿದ್ದಾರೆ. ಹಾಗೆ ಯಾರಾದರೂ ಕೊಡುವುದಾದ್ರೆ
ನೆಕ್ಸ್ಟ್ ಅವರು ಕೂಡ ಚಿನ್ನ ಎಲ್ಲ ಕೂಡ ಸಾಲ ಇದೆ, ಸಾಲ ಇದೆ, ತೀರ್ಸಕ್ಕೂ ಸಹಾಯ ಆಗುತ್ತೆ.
ಹೌದು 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 ಆಗ್ತದೆ, ಅದನ್ನು ಮಾಡ್ಬೋದು ಯಾರಾದರೂ ಕೊಟ್ಟರೆ. ತುಂಬ ಬರ್ಲಿಕ್ಕೆ ಅಂತ ಹೇಳ್ತಿದ್ದ.
ಆದ್ಯ ಪಪ್ಪ ಎರಡು ಎಂಚ ಐತೇರ್ ಮಗೆ?
ಹುಷಾರಿತ್ತು.
ಗೊಬ್ಬನ ತಿಂಡಿ ಕಂತ ಬರುತ್ತೇರಾ? ಪಪ್ಪ ದಾದ ಪಣಂತೀರಿ ಎರಡ?
ಎಡ್ಡೆ ಬೇಲೆಗ್ ಪೋಡು, ಮಲ್ಲಾದ ಬೊಕ್ಕ ಪೊಲೀಸ್ ಆವೊಡು.
ಎಡ್ಡೆ ಕಲ್ಪೊಡು ಪನೊಂದಿತ್ತೆರ್.
ಇರ್ ಪಪ್ಪನ ಆಸೆ ಲೆಕ್ಕ ಮನ್ಪುವರ ಇರ್? ಇರ್ ದಾದ ಆವೊಡು ಪಂದುಲ್ಲರ್?
ಪೊಲೀಸ್.
ಪಪ್ಪ ಆಯ್ಲ ಪನ್ಲೆಕನೆ ಪೊಲೀಸ್ ಆವೊಡುಂದುಲ್ಲರಾ? ಸ್ಕೂಲ್ ಪೂರ ಎಡ್ಡೆ ಓದೊಂದುಲ್ಲರ ಇರ್? ಓಕೆ. ಅಮ್ಮ ಪೂರ ಈರ್ ಧೈರ್ಯ ಪನೊಡತೆ? ಅಮ್ಮಗ್ ಈರ ಧೈರ್ಯ ಪನೊಡತೆ ಅಣ್ಣ? ಪನ್ಪರತೆ ಧೈರ್ಯ? ಅಣ್ಣ ಬುಲಿಪೆರೆಜ್ಜಿ, ಓಕೆನಾ? ಏನಂತ ಹೇಳಿ, ಮಗಳಿಗೆ ತಂದೆ ಕಳ್ಕೊಂಡಂತ ನೋವು, ಮಡದಿಗೆ ತನ್ನ ಪ್ರೀತಿಯ ಪತಿ ಇಲ್ಲ ಅನ್ನೋದು ನೋವು. ಒಂದು ಕಡೆ ಮಗಳು, ಇನ್ನೊಂದು ಕಡೆ ಮಗ, ಇಬ್ಬರ ಜೀವನ ನೋಡ್ಕೋಬೇಕಾಗತ್ತೆ. ಅದು ಎಷ್ಟೇ ಕಷ್ಟದ ಪರವಾಗಿಲ್ಲ, ನಾನು ನನ್ನ ಮಾವನ ಹತ್ರ ಕೇಳೋದಿಲ್ಲ, ಯಾಕಂದ್ರೆ ಮಾವನಿಗೆ ಕೂಡ ಜೀವನ ಇದೆ. ಹಾಗೆ ನಾನೇ ದುಡಿದು ಜೀವನ ಮಾಡ್ತೀನಿ, ನನ್ನ ಮಕ್ಕಳನ್ನ ಸಾಕ್ತೀನಿ ಅನ್ನೋ ಮಾತನ್ನ, ಗಟ್ಟಿಗಿತ್ತಿಯ ಮಾತನ್ನ ಜಯಲಕ್ಷ್ಮಿ ಆಡ್ತಾ ಇದ್ದಾರೆ. ಇದು ಅವರಿಗೆ ಬೇಕಾಗಿರೋದು ಈಗ ಇಷ್ಟೇನೆ. ನಂಗೆ ಬಾಡಿಗೆ ದುಡ್ಡು ನಾನು ಕೊಡ್ತೀನಿ, ಆದ್ರೆ ನನ್ನ ಚಿನ್ನ ಇದೆ ಬ್ಯಾಂಕಲ್ಲಿ, ಗಂಡ ಮಾಡಿರುವಂತಹ ಸಾಲ ಇದೆ, ಅದನ್ನ ತೀರಿಸಬೇಕಾಗಿದೆ. ಅದಕ್ಕೋಸ್ಕರ ಯಾರ್ದು ಸಹಾಯವನ್ನ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒಂದು ಕಳಕಳಿಯ ವಿನಂತಿ, ಸುದ್ದಿ ನ್ಯೂಸ್ನ ಕಳಕಳಿಯ ವಿನಂತಿ, ಯಾರಾದ್ರೂ ದಾನಿಗಳಿದ್ರೆ ದಯವಿಟ್ಟು ಈ ಒಂದು ಪುಟ್ಟ ಸಂಸಾರಕ್ಕೆ ಸಹಾಯವನ್ನ ಮಾಡಿ, ಅವ್ರಿಗೆ ಚಿಕ್ಕ ಸೂರನ್ನು ಕಟ್ಟಿಕೊಳ್ಳುವಂತಹ ಅಥವಾ ಅವರ ಸಾಲವನ್ನ ತೀರಿಸುವಂತಹ ಕೆಲಸವನ್ನ ಮಾಡಿದ್ರೆ ಮುಂದಿನ ಜೀವನವನ್ನ ಅವರೇ ಸಾಗಿಸ್ಕೊಂಡು ಹೋಗ್ತಾ ಅಂತ ಹೇಳ್ತಾ, ಆಯ್ತು ಶೆಟ್ಟಿ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ನಾರಾವಿ.